Dear students, welcome to Kalarava Tutorials Chitradurga. Students, ಈ ವಿಡಿಯೋದಲ್ಲಿ ನಾವು ಇವತ್ತು ನೀವು ಬರೆದಿರ್ತಕ್ಕಂತಹ ವಿಜ್ಞಾನ ಪರೀಕ್ಷೆ ಏನಿದೆಯಲ್ಲ ಇದರ ಭಾಗ ಎರಡನ್ನು ಇಲ್ಲಿ ನಿಮಗೆ ಉತ್ತರಗಳನ್ನು ಕೀ ಉತ್ತರಗಳನ್ನು ನೀಡ್ತಾ ಇದ್ದೀವಿ. ಸೊ ಈ ಭಾಗ ಎರಡರ ಕೀ ಉತ್ತರಗಳನ್ನು ನೋಡಿಕೊಂಡು ನೀವು ಬರೆದಿರ್ತಕ್ಕಂತಹ ಉತ್ತರಗಳು ಸರಿ ಇದೆ ಇಲ್ಲೋ ಅಂತ ನೀವು ಪರೀಕ್ಷಿಸ್ಕೊಳ್ಬೋದು. ಸೊ ಇದರಲ್ಲಿ ಎಲ್ಲ ಪ್ರಶ್ನೆಗಳಿಗೂ ಸರಿಯಾದ ಉತ್ತರಗಳನ್ನು ನಾನು ಕೊಡಲಿಕ್ಕೆ ಭಾಳಷ್ಟು ಪ್ರಯತ್ನ ಪಟ್ಟಿದ್ದೇನೆ. ಎಲ್ಲ ಉತ್ತರಗಳು ಸರಿ ಇದ್ದಾವೆ ಅಂತ ತಿಳ್ಕೊಟ್ಟಿದ್ದೀನಿ. ಅಕಸ್ಮಾತ್ ಎಲ್ಲಾದರೂ ಸಣ್ಣ ಪುಟ್ಟ ತಪ್ಪಾಗಿದ್ದರೆ ಅವುಗಳನ್ನು ನಿಮ್ಮ ಕಾಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು. ಅದಕ್ಕೆ ಸಲಹೆಗಳನ್ನು ನಾನು ಎಲ್ಲದನ್ನೂ ಸಹ ಅಕ್ಸೆಪ್ಟ್ ಮಾಡ್ಕೋತೀನಿ. ಸೊ ಸರಿ ಇತ್ತಂದರೆ ನಿಮಗೆ ಈ ವಿಡಿಯೋ ಲೈಕ್ ಆಯಿತು ಅಂತಂದರೆ ಒಂದು ಲೈಕನ್ನು ಕೊಡಿ. ಸೊ ನೀವು ಕೊಡ್ತಕ್ಕಂತಹ ಒಂದು ಲೈಕು ನಾನು ವಿಡಿಯೋ ಮಾಡಲಿಕ್ಕೆ ಇನ್ನೂ ಸಹ ಪ್ರೇರಣೆಯನ್ನು ಕೊಡುತ್ತೆ ಅಂತ ಹೇಳ್ತಾ, ಸ್ಟೂಡೆಂಟ್ಸ್, ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ನೀವು ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಯಾರು ಇದ್ದರೆ ಅವ್ರಿಗೂ ಸಹ ಕಳಿಸ್ಕೊಡಿ, ಅವರನ್ನು ಸಹ ಸಬ್ಸ್ಕ್ರೈಬ್ ಮಾಡಿಸ್ರಿ ಅಂತ ಹೇಳ್ತಾ ಬನ್ನಿ ನೋಡೋಣ ಈ ಒಂದು ಕೀ ಉತ್ತರಗಳು ಭಾಗ ಎರಡು. ಭಾಗ ಒಂದನ್ನು ಈಗ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿ ನಾನು ಚಾನಲಲ್ಲಿ ಹಾಕಿದ್ದೀನಿ. ಈಗ ಭಾಗ ಎರಡನ್ನು ಈಗ ನೋಡ್ತಾ ಹೋಗೋಣ. ಇದು ರಸಾಯನ ವಿಜ್ಞಾನ ಭಾಗ ಎರಡು. ಈ ಕೆಳಗಿನ ಪ್ರಶ್ನೆಗಳಿಗೆ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯದ ಉತ್ತರ ಇದೆ. C U O plus H two gives rise to C U plus H two O ಈ ರಾಸಾಯನಿಕ ಕ್ರಿಯೆಯಲ್ಲಿ ಅಪಕರ್ಷಣಗೊಂಡಿರುವ ವಸ್ತು ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಅಪಕರ್ಷಣಗೊಂಡಿರುವಂತಹ ವಸ್ತು ಸಿ ಯು ಒ, ಅಂದರೆ ಆಕ್ಸಿಜನನ್ನು ಕಳ್ಕೊಂಡಿದೆ ಅದು, ಹಾಗಾಗಿ ಅಪಕರ್ಷಣಗೊಂಡಿದೆ ಅಂತ ಹೇಳ್ತೀವಿ. ಸೊ ಇಲ್ಲಿ ಬೆನ್ಸಿನ್ನ ಸರಿಯಾದ ರಚನೆ ಅಂತ ಕೇಳಿದರೆ ಬೆನ್ಸಿನಲ್ಲಿ ಎಲ್ಲವೂ ಎಚ್ ಇರಬೇಕು, ಮೂರು ತ್ರಿಬಲ್ ಬಾಂಡ್ ಇರಬೇಕು, ಹಾಗಾಗಿ ಸಾರಿ ಡಬಲ್ ಬಾಂಡ್ ಇರಬೇಕು. ಹಾಗಾಗಿ ಇದು ಡಿ, ಆಪ್ಷನ್ ಡಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟು ಹದಿನಾರನೇ ಪ್ರಶ್ನೆ, ಆಧುನಿಕ ಆವರ್ತಕದ ನಿಯಮವನ್ನು ನಿರೂಪಿಸಿ ಅಂತ ಇದೆ. ಧಾತುಗಳ ಗುಣಗಳು ಅವುಗಳ ಪರಮಾಣು ಸಂಖ್ಯೆಯ ಆವರ್ತನೆಯ ಪುನರಾವರ್ತನೆಗಳು ಅಂತಕ್ಕಂಥದ್ದು ಆಧುನಿಕ ಆವರ್ತಕ ನಿಯಮ ಆಗಿದೆ. ಸೊ ಹದಿನೇಳನೇ ಪ್ರಶ್ನೆ, ಕೆಳಗೆ ನೀಡಿರುವ ದ್ರಾವಣಗಳಲ್ಲಿ ನೀಲಿ ಲಿಟ್ಮಸ್ ಮತ್ತು ಕೆಂಪು ಲಿಟ್ಮಸ್ ಎರಡನ್ನೂ ಸಹ ಪ್ರತ್ಯೇಕವಾಗಿ ಅದ್ದಿದಾಗ ಏನು ಬದಲಾವಣೆ ಆಗ್ಬೋದು ಅಂತ ಕೇಳಿದ್ದಾರೆ. ನೋಡ್ರಿ, ದ್ರಾವಣ ಎಕ್ಸ್ ಅಂತಕ್ಕಂಥದ್ದು ಮೆಗ್ನೀಷಿಯಂ ಹೈಡ್ರಾಕ್ಸೈಡು, ಸೊ ಇದು ಪ್ರತ್ಯಾಮ್ಲ, ಅಸಿಟಿಕ್ ಆಮ್ಲ ಇದು ಆಮ್ಲ. ಹಾಗಾಗಿ ಪ್ರತ್ಯಾಮ್ಲಕ್ಕೆ ನಾವು ನೀಲಿ ಲಿಟ್ಮಸ್ಸನ್ನು ಅದ್ದಿದ್ರೆ ಅದು ಯಾವುದೇ ರೀತಿಯ ಬದಲಾವಣೆ ಆಗಲ್ಲ. ಪ್ರತ್ಯಾಮ್ಲಕ್ಕೆ ಕೆಂಪು ಲಿಟ್ಮಸ್ಸನ್ನು ಅದ್ದಿದ್ರೆ ಅದು ನೀಲಿ ಬಣ್ಣಕ್ಕೆ ಬದಲಾವಣೆ ಆಗ್ತದೆ. ಸೊ ಹಾಗಾಗಿ ದ್ರಾವಣ ಎಕ್ಸ್ನಲ್ಲಿ ಲಿಲಿಟ್ ನೀಲಿ ಲಿಟ್ಮಸ್ ಬಣ್ಣ ಯಾವುದೇ ಬದಲಾವಣೆ ಆಗಿರೋದಿಲ್ಲ, ಆದರೆ ಕೆಂಪು ಲಿಟ್ಮಸ್ ಬಣ್ಣ ನೀಲಿ ಲಿಟ್ಮಸ್ಗೆ ತಿರುಕಂತದೆ ನೀಲಿ ಬಣ್ಣಕ್ಕೆ. ಇನ್ನು ಅಸಿಟಿಕ್ ಆಮ್ಲದಲ್ಲಿ ನೋಡಿದಾಗ ನೀಲಿ ಲಿಟ್ಮಸ್ ಕೆಂಪು ಬಣ್ಣಕ್ಕೆ ತಿರುಗುತ್ತೆ, ಆದರೆ ಕೆಂಪು ಲಿಟ್ಮಸ್ನಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ. ಇದು ನಾವು ಬದಲಾವಣೆಯನ್ನು ಇಲ್ಲಿ ನೋಡ್ಬೋದು. ಕೆಳಗೆ ಕೊಟ್ಟಿರುವ ಆಧುನಿಕ ಆವರ್ತ ಕೋಷ್ಟಕದ ಭಾಗದ ಸಹಾಯದಿಂದ ಕಡಿಮೆ ಪರಮಾಣು ಗಾತ್ರ ಹೊಂದಿರುವ ಧಾತು ಮತ್ತು ಹೆಚ್ಚು ಪರಮಾಣು ಗಾತ್ರ ಹೊಂದಿರುವ ಧಾತುಗಳನ್ನು ಆರಿಸಿ. ಇಲ್ಲಿ ಕಾರಣವನ್ನು ಕೂಡ ಕೇಳಿದ್ದಾರೆ, ಯಾಕೆ ಕಡಿಮೆ ಯಾಕೆ ಹೆಚ್ಚು ಅಂತೇಳಿ. ಸೊ ಅದನ್ನು ನಾವೀಗ ನೋಡ್ತಾ ಹೋಗೋಣ.
ಸೊ ಇಲ್ಲಿ ಕಡಿಮೆ ಪ್ರಮಾ ಇದನ್ನು ಧಾತುಗಳನ್ನು ಕೋಷ್ಟಕದಲ್ಲಿ ಕ್ಲೋರಿನ್ ಕಡಿಮೆ ಪರಮಾಣು ಗಾತ್ರವನ್ನು ಹೊಂದಿದೆ. ಏಕೆಂದರೆ ಅದರಲ್ಲಿ ಹೊರಕವಚದಲ್ಲಿರುವಂತಹ ಎಲೆಕ್ಟ್ರಾನ್ಗಳ ಸಂಖ್ಯೆ ಜಾಸ್ತಿ ಆಕ್ಕೊಂತ ಹೋಗ್ತದೆ. ಹಾಗಾಗಿ ಸೊ ಅಲ್ಲಿ ಅದರ ಆಕರ್ಷಣಾ ಬಲ, ನ್ಯೂಕ್ಲಿಯಸ್ ಅದು ಆಕರ್ಷಣಾ ಬಲ ಕೂಡ ಏನಾಗಿರ್ತದೆ, ಜಾಸ್ತಿ ಇರೋ ಜಾಸ್ತಿ ಆಗ್ತಾ ಇರೋದ್ರಿಂದ ಸೊ ಅದು ಕಡಿಮೆ ಪರ ಪರಮಾಣು ಗಾತ್ರವನ್ನು ಹೊಂದಿರ್ತದೆ. ಇಲ್ಲಿ ಸೋಡಿಯಂ ಇಲ್ಲಿ ಹೆಚ್ಚು ಪರಮಾಣು ಗಾತ್ರವನ್ನು ಹೊಂದಿರ್ತದೆ, ಅದರಲ್ಲಿ ಹೊರಕವಚದಲ್ಲಿ ಒಂದೇ ಒಂದು ಎಲೆಕ್ಟ್ರಾನ್ ಮಾತ್ರ ಇರುತ್ತೆ. ಹಾಗಾಗಿ ಆಕರ್ಷಣಾ ಬಲ ಕಡಿಮೆ ಇರೋದ್ರಿಂದ ಸೊ ಅದರ ಒಂದು ಪರಮಾಣು ಗಾತ್ರ ಹೆಚ್ಚಾಗಿರುತ್ತೆ ಅಂತ ನಾವು ನೋಡ್ಬೋದು. ನೆಕ್ಸ್ಟು, ತಾಮ್ರದ ಶುದ್ಧೀಕರಣದಲ್ಲಿ ಬಳಸುವ ವಿದ್ಯುತ್ ವಿಭಜನೆಯ ದ್ರಾವಣವನ್ನು ಹೆಸರಿಸಿ, ಲೋಹಗಳ ಸಂಸ್ಕರಣವನ್ನು ತಡೆಗಟ್ಟುವ ವಿಧಾನಗಳನ್ನು ಪಟ್ಟಿ ಮಾಡಿ ಅಂತ ಇದೆ. ತಾಮ್ರದ ಸಲ್ಫೇಟನ್ನು ಬಳಸ್ತಾರೆ. ತಾಮ್ರದ ಶುದ್ಧೀಕರಣದಲ್ಲಿ ವಿದ್ಯುತ್ ವಿಭಜನೆಯ ವಿಧಾನ ದ್ರಾವಣದಲ್ಲಿ ದ್ರಾವಣವನ್ನು ತಾಮ್ರದ ಸಲ್ಫೇಟನ್ನು ಬಳಸ್ತಾರೆ. ಇನ್ನು ಲೋಹಗಳ ಸಂಸ್ಕರಣ ತಡೆಗಟ್ಟಲಿಕ್ಕೆ ಸತುವಿನ ಲೇಪನ ಮಾಡ್ಬೋದು, ಬಣ್ಣ ಹಚ್ಬೋದು, ಗ್ರೀಸ್ ಹಚ್ಬೋದು, ಸೊ ಜೊತೆಗೆ ಮಿಶ್ರಲೋಹಗಳನ್ನು ತಯಾರು ಮಾಡ್ಬೋದು. ಈಗ ಹಲವಾರು ವಿಧಾನಗಳನ್ನು ನೀವು ಇಲ್ಲಿ ಬರೀಲಿಕ್ಕೆ ಸಾಧ್ಯ ಇದೆ. ನೆಕ್ಸ್ಟ್, ಕೆಳಗಿನ ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸಿ ಅಂತ ಇದೆ. ಸೊ ಇಲ್ಲಿ ಇವುಗಳನ್ನು ಸರಿದೂಗಿಸ್ತಕ್ಕಂಥದ್ದನ್ನು ನೇ ಬರೆದು ಕೊಟ್ಬಿಟ್ಟಿದ್ದೀನಿ ನಾನು, ಇದನ್ನು ಚೆಕ್ ಮಾಡ್ಕೊಳ್ರಿ. ಸೊ ಇಲ್ಲಿ ಎಫ್ ಇ ಅಲ್ಲಿ ತ್ರೀ ಹಾಕಬೇಕು, ಎಚ್ ಟು ಓಗೆ ಫೋರ್ ಹಾಕಬೇಕು, ಅವಾಗ ಸರಿ ಆಗ್ತವೆ. ಸೊ ಇವುಗಳನ್ನು ಬ್ಯಾಲೆನ್ಸ್ ಮಾಡಿ ಇಲ್ಲಿ ಕೊಡಲಾಗಿದೆ. ಇವುಗಳನ್ನು ನೀವು ನೋಡ್ಕೋಬೋದು ಸರಿ ಇದೆಯಾ ಇಲ್ವಾ ಅಂತೇಳಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಲೋಹದ ಮೇಲೆ ಹಬೆಯ ವರ್ತನೆಯನ್ನು ತೋರಿಸುವ ಉಪಕರಣಗಳ ಜೋಡಣೆಯ ಅಂದವಾದ ಚಿತ್ರವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಹಾಗಾಗಿ ಹಬೆಯ ವರ್ತನೆ ತೋರಿಸುವಂತಹ ಚಿತ್ರ ಇದು. ಈ ಚಿತ್ರದಲ್ಲಿ ಅವರು ಏನು ಕೇಳಿದರೂ ನೀವು ಯಾವ ಒಂದು ಭಾಗ ಕೇಳಿರ್ತಾರೋ ಅದು ಅಷ್ಟೇ ಗುರುತಿಸಿದ್ರೆ ಸಾಕು, ಎಲ್ಲವನ್ನು ಗುರುತಿಸ್ಬೇಕಂತಿಲ್ಲ. ಇಲ್ಲೆಲ್ಲವನ್ನು ನಾನು ಕೊಟ್ಟಿದ್ದೇನೆ, ಆದರೆ ಅವ್ರು ಏನು ಕೇಳಿರ್ತಾರೋ ಅದನ್ನು ಮಾತ್ರ ನೀವು ಗುರುತಿಸಿದ್ರೆ ಸಾಕಾಗ್ತದೆ. ಮುಂದಿನ ಪ್ರಶ್ನೆ, ಕೆ ಎಲ್ ಎಂ ಎನ್ ದ್ರಾವಣಗಳು ಪಿ ಎಚ್ ಮೌಲ್ಯ ಕ್ರಮವಾಗಿ ಐದು, ಹದಿಮೂರು, ಒಂಬತ್ತು, ಮೂರು ಆಗಿವೆ. ಇವುಗಳಲ್ಲಿ ಅತಿ ಹೆಚ್ಚು ಹೈಡ್ರೋಜನ್ ಅಯಾನುಗಳನ್ನು ಹೊಂದಿರುವ ದ್ರಾವಣ ಅತಿ ಹೆಚ್ಚು ಹೈಡ್ರಾಕ್ಸೈಡ್ ಅಯಾನು ಹೊಂದಿರೋದು. ನೋಡ್ರಿ, ಯಾವುದು ಪಿ ಎಚ್ ಮೌಲ್ಯ ಕಡಿಮೆ ಇರ್ತದೋ ಅದು ಆಸಿಡ್, ಅದರ ಆಸಿಡಿಟಿ ಸ್ಟ್ರಾಂಗ್ ಸ್ಟ್ರೆಂತ್ ಜಾಸ್ತಿ ಆಗ್ತಾ ಹೋಗ್ತದೆ. ಹಾಗಾಗಿ ಅದರಲ್ಲಿ ಹೆಚ್ಚು ಎಚ್ ಪ್ಲಸ್ ಅಯಾನ್ಗಳಿರ್ತವೆ. ಈಗ ಇಲ್ಲಿ ಇವರಲ್ಲಿ ಮೂರು ಅನ್ನೋದು ಕಡಿಮೆ, ಅತಿ ಕಡಿಮೆ ಅಂದರೆ ಎನ್ ದ್ರಾವಣ ಏನಿದೆಯಲ್ಲ ಇದು ಅತಿ ಹೆಚ್ಚು ಹೈಡ್ರೋಜನ್ ಅಯಾನ್ಗಳನ್ನು ಹೊಂದಿರ್ತದೆ, ಯಾಕೆಂದರೆ ಅದು ಆಸಿಡ್. ಇನ್ನು ಹದಿಮೂರು ಪಿ ಎಚ್ ಮೌಲ್ಯ ಹೊಂದಿರತಕ್ಕಂಥದ್ದು ಎಲ್ ಏನಿದೆಯಲ್ಲ ಇದು ಬೇಸು, ಇದರಲ್ಲಿ ಹೈಡ್ರಾಕ್ಸೈಡ್ ಜಾಸ್ತಿ ಇರ್ತದೆ. ಹಾಗಾಗಿ ಸೊ ಇಲ್ಲಿ ನಾವು ನೋಡಿದಾಗ ಅತಿ ಹೆಚ್ಚು ಹೈಡ್ರೋಜನ್ ಅಯಾನುಗಳನ್ನು ಹೊಂದಿರೋದು ಎನ್, ಅತಿ ಹೆಚ್ಚು ಹೈಡ್ರಾಕ್ಸೈಡ್ ಅಯಾನ್ ಅಯಾನ್ಗಳನ್ನು ಹೊಂದಿರತಕ್ಕಂಥದ್ದು ಇಲ್ಲಿ ಎಲ್ ದ್ರಾವಣ ಆಗಿದೆ.
ನೆಕ್ಸ್ಟ್ ಕ್ವಶನ್ನು, ಪಿ ಎಂಬ ಪರ್ಯಾಪ್ತ ದ್ರಾವಣವನ್ನು ವಿದ್ಯುತ್ ವಿಭಜನೆಗೆ ಒಳಪಡಿಸಿದೆ. ಈ ಪ್ರಕ್ರಿಯೆಯಲ್ಲಿ ಆನೋಡ್ನಲ್ಲಿ ಬಿಡುಗಡೆಗೊಂಡ ಕ್ಯೂ ಎಂಬ ಅನಿಲವನ್ನು ಆರ್ ಎಂಬ ಪ್ರತ್ಯಾಮ್ಲೀಯ ದ್ರಾವಣದ ಮೂಲಕ ಹಾಯಿಸಿದಾಗ ಎಸ್ ಎಂಬ ಚಲುವೆಕಾರಕ ಲವಣ ಉಂಟಾಗುತ್ತದೆ. ಇಲ್ಲಿ ಪಿ ಕ್ಯೂ ಆರ್ ಎಸ್ ಯಾವುದು ಅಂತ ಕೇಳಿದ್ದಾರೆ. ಸೊ ನೋಡ್ರಿ, ಇಲ್ಲಿ ಪಿ ಕ್ಯೂ ಆರ್ ಎಸ್ ಅಂತಕ್ಕಂಥದ್ದು, ಇಲ್ಲಿ ಪಿ ಎಂಬುದು ಬ್ರೈನ್ ದ್ರಾವಣ, ಅಂದರೆ ಅದು ಪ್ರತ್ಯಾಮ್ಲೀಯ ದ್ರಾವಣ ಆಗಿರ್ತದೆ. ಸೊ ಬಿಡುಗಡೆ ಆಗುವಂತಹ ಅನಿಲ ಕ್ಯೂ ಕ್ಲೋರಿನ್ ಆಗಿದೆ. ಸೊ ಪ್ರತ್ಯಾಮ್ಲೀಯ ದ್ರಾವಣ ಆರ್ ಅಂತಕ್ಕಂಥದ್ದು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಆಗಿದೆ. ಎಸ್ ಅಂತಕ್ಕಂಥದ್ದು ಚಲುವೆಕಾರಕ ಲವಣ ಕ್ಯಾಲ್ಸಿಯಂ ಆಕ್ಸಿಕ್ಲೋ ಆಕ್ಸಿಕ್ಲೋರೈಡ್ ಚಲುವೆ ಪುಡಿ ಆಗಿದೆ ಅಂತ. ಸೊ ಇದರಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ನೋಡೋಣ, ನಾನು ಇದನ್ನು ಆದಷ್ಟು ಇದು ಮಾಡಿ ಕರೆಕ್ಟ್ ಇರ್ಬೋದು ಅಂತ ಕೊಟ್ಟಿದ್ದೇನೆ. ಅಕಸ್ಮಾತ್ ಏನಾದ್ರು ತಪ್ಪಿದರೆ ನಾನು ಕಾಮೆಂಟ್ ಬಾಕ್ಸಲ್ಲಿ ಹಾಕ್ತೀನಿ. ನಿಮಗೆ ಸರಿಯಾದ ಉತ್ತರ ಗೊತ್ತಿದ್ದರೆ ಇದನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು. ಒಂದು ಅನುರೂಪ ಶ್ರೇಣಿಯಲ್ಲಿನ ಮೊದಲ ಸದಸ್ಯ ಮಿಥೆನಾಲ್, ಇದೇ ಸರಣಿಯ ಎರಡನೇ ಹಾಗೂ ಮೂರನೇ ಸದಸ್ಯರ ಹೆಸರುಗಳನ್ನು ತಿಳಿಸಿ. ನೋಡ್ರಿ, ಇಥೆನಾಲ್ ಮೆಥೆನಾಲ್ ಅಂತ ಇದೆ ಅಂತಂದಮೇಲೆ ಅದು ಮೊದಲ ಸದಸ್ಯ ಆದಮೇಲೆ ಎರಡನೇ ಸದಸ್ಯ ಇ ಇಂದ ಸ್ಟಾರ್ಟ್ ಆಗಬೇಕು, ಇಥೆನಾಲ್ ಅಥವಾ ಎಥೆನಾಲ್ ಆಗುತ್ತೆ. ಮೂರನೇ ಸದಸ್ಯ ಅಂತಂದರೆ ಪ್ರೋ ಬರಬೇಕು, ಪ್ರೊಪೆನಾಲ್ ಬರ್ತದೆ. ಸೊ ಅವುಗಳನ್ನು ಅಣುಸೂತ್ರಗಳನ್ನು ಬರೆದಾಗ ಮೆಥೆನಾಲ್ಗೆ C H three O H ಬರ್ತದೆ, ಇಥೆನಾಲ್ಗೆ C H two five O H ಬರ್ತದೆ, ಪ್ರೊಪೆನಾಲ್ಗೆ C H C two H seven sorry C three H seven O H ಬರ್ತದೆ, ಇಥೆನಾಲ್ಗೆ C two H five O H ಬರ್ತದೆ. ಅದನ್ನು ಇಲ್ಲಿ ಬರೆದು ಬರೆದು ಹಾಕ್ತೇನೆ, ತೋರಿಸ್ತೇನೆ ನಿಮಗೆ. ಸೊ ಇದರಲ್ಲಿ ನೋಡ್ರಿ, ಎಥೆನಾಲು ಮತ್ತು ಪ್ರೊಪೆನಾಲ್ ಎರಡರದ್ದು ಸಹ ಇಲ್ಲಿ ಅಣುಸೂತ್ರವನ್ನು ಇಲ್ಲಿ ಕೊಟ್ಟಿದ್ದೇವೆ. ಸೊ ಇನ್ನೊಂದು ಪ್ರಶ್ನೆ ಏನಿದೆಯಪ್ಪ ಅಂದರೆ ಸಿ ಟು ಎಚ್ ಫೋರ್ ಮತ್ತು ಸಿ ಟು ಎಚ್ ಸಿಕ್ಸ್ ಅಣುಸೂತ್ರವನ್ನು ಹೊಂದಿರುವ ಕಾರ್ಬನ್ ಸಂಯುಕ್ತಗಳಲ್ಲಿ ಸಂಕಲನ ಕ್ರಿಯೆಗೆ ಒಳಪಡಿಸಬಹುದಾದ ಸಂಯುಕ್ತ ಯಾವುದು? ಇಲ್ಲಿ ಸಂಕಲನ ಕ್ರಿಯೆ ಅಂತಂದರೆ ಹೈಡ್ರೋಜನನ್ನು ಸೇರಿಸ್ತಕ್ಕಂಥದ್ದು, ಹೈಡ್ರೋಜನನ್ನು ಸೇರಿಸ್ಬೇಕು, ಅಡಿಷನಲ್ ರಿಯಾಕ್ಷನ್ನು. ಹಾಗಾಗಿ ಇಲ್ಲಿ ಸಿ ಟು ಎಚ್ ಸಿಕ್ಸ್ ಅಲ್ಲಿ ಕಂಪ್ಲೀಟ್ ಆಗ್ಬಿಟ್ಟಿದೆ, ಹೈಡ್ರೋಜನ್ ಸೇರ್ಸೋಕೆ ಜಾಗನೇ ಇಲ್ಲ. ಹಾಗಾಗಿ ಸಿ ಟು ಎಚ್ ಫೋರ್ ಅಲ್ಲಿ ಮಾತ್ರ ಸೇರಿಸ್ಬೋದು, ಇಲ್ಲಿ ಒಂದು ಡಬಲ್ ಬಾಂಡನ್ನು ತೆಗಿಬೋದು. ಹಾಗಾಗಿ ಇಲ್ಲಿ ಈಥೀನನ್ನು ನಾವು ಅಡಿಷನಲ್ ರಿಯಾಕ್ಷನ್ ಹೈಡ್ರೋಜನೀಕರಣ ಕ್ರಿಯೆಗೆ ನಾವು ಒಳಪಡಿಸ್ಬೇಕು. ಸೊ ಈ ರೀತಿ ಬರ್ತದದು. ಸಿ ಟು ಎಚ್ ಫೋರ್ ಸಂಕಲನ ಕ್ರಿಯೆಗೆ ಒಳಪಡಿಸಬಹುದು, ಇಲ್ಲಿ ಹೈಡ್ರೋಜನನ್ನು ಆಡ್ ಮಾಡ್ಬೋದು, ಇದಕ್ಕೆ ಸಂಕಲನಗೊಳಿಸ್ಬೋದು. ಸೊ ಆವಾಗ ಇಲ್ಲಿ ಡಬಲ್ ಬಾಂಡ್ ಹೊರಟೋಗಿ ಸಿಂಗಲ್ ಬಾಂಡ್ ಆಗ್ತದೆ. ಸೊ ಇಲ್ಲಿ ಪರ್ಯಾಪ್ತ ಹೈಡ್ರೋಕಾರ್ಬ ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಪರ್ಯಾಪ್ತ ಹೈಡ್ರೋಕಾರ್ಬನ್ ಆಗಿ ಬದಲಾವಣೆಯನ್ನು ಹೊಂದುತ್ತದೆ. ಮುಂದಿನ ಸೊ ಇಲ್ಲಿಗೆ ಇದು ರಸಾಯನ ವಿಜ್ಞಾನ ಮುಗೀತು. ಮುಂದಿನ ಭಾಗ ಜೀವವಿಜ್ಞಾನವನ್ನು ನೋಡ್ತಾ ಹೋಗೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಅಪೂರ್ಣ ಹೇಳಿಕೆ ಇದೆ. ನೋ ಇದರಲ್ಲಿ ಇಪ್ಪತ್ನಾಲ್ಕನೇ ಪ್ರಶ್ನೆ, ಸ್ನಾಯುಕೋಶಗಳಲ್ಲಿ ಆಕ್ಸಿಜನ್ ಕೊರತೆಯಿಂದ ನಡೆದ ಉಸಿರಾಟದಲ್ಲಿ ಉಂಟಾಗುವ ಉತ್ಪನ್ನ ಉತ್ಪನ್ನಗಳು. ನೋಡಿ, ಸ್ನಾಯುಕೋಶದಲ್ಲಿ ಯಾವಾಗ ನಾವು ಅತಿ ಹೆಚ್ಚು ಕೆಲಸ ಮಾಡ್ತೀವಿ ಅಥವಾ ರನ್ನಿಂಗ್ ರೇಸ್ ಮಾಡ್ತೀವಿ ಅಥವಾ ಹೆಚ್ಚು ಶಕ್ತಿ ಬೇಕಾಗುತ್ತೋ ಅಂತಹ ಸಂದರ್ಭದಲ್ಲಿ ಸ್ನಾಯುಗಳಿಗೆ ಹೆಚ್ಚು ಶಕ್ತಿ ಬೇಕಾಗ್ತದೆ. ಹಾಗಾಗಿ ಸ್ನಾಯುಗಳಲ್ಲೇ ಆಮ್ಲಜನಕ ರಹಿತ ಉಸಿರಾಟ ನಡೀತದೆ. ಆವಾಗ ಲ್ಯಾಕ್ಟಿಕ್ ಆಮ್ಲ ಮತ್ತು ಶಕ್ತಿ ಅಂತಕ್ಕಂಥದ್ದು ಬಿಡುಗಡೆ ಆಗ್ತದೆ. ಹಾಗಾಗಿ ಆಪ್ಷನ್ ಸಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟು ಅಂಗಗಳ ರಚನೆ ಒಂದೇ, ಇದು ರಚನಾನುರೂಪಿ ಅಂಗಗಳು ಅಂದರೆ ಏನು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಂಗಗಳ ರಚನೆ ಒಂದೇ ಆಗಿದ್ದು ಕಾರ್ಯ ಬೇರೆ ಬೇರೆ ಆಗಿದ್ರೆ ಅದನ್ನು ರಚನಾನುರೂಪಿ, ರಚನೆಯಲ್ಲಿ ಒಂದೇ ಆಗಿರ್ತಾವು ಆದರೆ ಕಾರ್ಯ ಮಾತ್ರ ಬೇರೆ ಬೇರೆ ಆಗಿರುತ್ತೆ. ಹಾಗಾಗಿ ಆಪ್ಷನ್ ಎ ಅಂತಕ್ಕಂಥದ್ದು ಉತ್ತರ. ಸಸ್ಯದೇಹದಲ್ಲಿ ಬಾಷ್ಪ ವಿಸರ್ಜನೆಯ ಪ್ರಕ್ರಿಯೆಯು ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಬಾಷ್ಪ ವಿಸರ್ಜನೆ ಪ್ರಕ್ರಿಯೆಗೆ ಹೆಲ್ಪ್ ಮಾಡ್ತಕ್ಕ ಇದಾಗ್ತಕ್ಕಂಥದ್ದು ಯಾವುದಪ್ಪ ಅಂತಂದರೆ ಝೈಲಮ್ ಅಂಗಾಂಶದಲ್ಲಿ ಅಂಗಾಂಶದಲ್ಲಿನ ನೀರಿನ ಸ್ತಂಭ ಏರ್ಪಡಿಸಲು ಸಹಾಯಕವಾಗ್ತದೆ. ನೋಡಿ, ಎಲೆಗಳಲ್ಲಿ ಬಾಷ್ಪ ವಿಸರ್ಜನೆಯಾಗಿ ನೀರು ಹೊರಗೋದ್ರೆ ಅಲ್ಲಿ ಒಂದು ಇದು ಪ್ರೆಷರ್ ಕ್ರಿಯೇಟ್ ಆಗ್ತದೆ. ಸೊ ಆ ಒಂದು ಪ್ರೆಷರ್ನ ಬ್ಯಾಲೆನ್ಸ್ ಮಾಡಲಿಕ್ಕೋಸ್ಕರ ಏನಾಗ್ತದಪ್ಪ ಅಂದರೆ ಝೈಲಮ್ನಲ್ಲಿ ನೀರಿನ ಒಂದು ಸ್ತಂಭ ನೀರಿನ ಸ್ತಂಭ ಮೇಲಕ್ಕೆ ಹೋಗ್ತಾ, ಒಂದು ಅಣು ಇನ್ನೊಂದು ಅಣು ಜೋಡಿಸ್ಕೊಂಡು ಮೇಲಕ್ಕೆ ಹೋಗ್ತಾ ಇರ್ತದೆ. ಹಾಗಾಗಿ ಅದು ಆನ್ಸರ್ ಅದೇ ಆಗಿದೆ. ಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ನಡೆಸುವ ಪ್ರಾಣಿಯಲ್ಲಿ ಮೂವತ್ತೊಂಬತ್ತು ಜೋಡಿ ವರ್ಣತಂತುಗಳಿವೆ. ಆಗ ಈ ಪ್ರಾಣಿಯ ಯುಗ್ಮಜದಲ್ಲಿರುವ ವರ್ಣತಂತುಗಳ ಸಂಖ್ಯೆ. ನೋಡ್ರಿ, ಮನುಷ್ಯರಲ್ಲಿ ನಮಗೆ ಟೆಕ್ಸ್ಟ್ ಬುಕ್ಕಲ್ಲಿ ಮನುಷ್ಯರಲ್ಲಿ ಕೊಟ್ಟಿರೋದು, ಮನುಷ್ಯರಲ್ಲಿ ಗಂಡು ಮತ್ತು ಹೆಣ್ಣಿನ ಇದರಲ್ಲಿ ಅಂಗಾಂಶಗಳಲ್ಲಿ ಅಂಗ ಇದರಲ್ಲಿ ಜೀವಕೋಶದಲ್ಲಿ ಎಷ್ಟಿರ್ತಾವಪ್ಪ ಅಂದರೆ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ವರ್ಣತಂತುಗಳಿರ್ತವೆ. ಅವು ಅದು ಯುಗ್ಮಜ ಆದಾಗ ನಲವತ್ತಾರು ವರ್ಣತಂತುಗಳಾಗ್ತವೆ. ಹಾಗಾಗಿ ಇಲ್ಲಿ ಒಂದು ಪ್ರಾಣಿಯಲ್ಲಿ ಮೂವತ್ತೊಂಬತ್ತು ಜೋಡಿ ಇದಾವೆ ಅಂತಂದರೆ ಸೊ ಅಲ್ಲಿ ಆ ಪ್ರಾಣಿಯ ಯುಗ್ಮಜದಲ್ಲಿರುವ ವರ್ಣತಂತುಗಳ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಸೊ ಆ ಪ್ರಾಣಿಯ ಯುಗ್ಮಜದಲ್ಲಿ ಗಂಡು ಮತ್ತು ಹೆಣ್ಣು ಎರಡರಿಂದಲೂ ಸಹ ಮೂವತ್ತೊಂಬತ್ತು ಮೂವತ್ತೊಂಬತ್ತು ವರ್ಣತಂತುಗಳು ಬಂದಿರ್ತವೆ. ಹಾಗಾಗಿ ಏನಾಗ್ತದಪ್ಪ ಅಂತಂದರೆ ಒಟ್ಟು ಮೂವತ್ತೊಂಬತ್ತು ಜೊತೆನೇ ಆಗ್ತವೆ. ಒಟ್ಟು ಇಲ್ಲಿ ಜೊತೆ ಅಂತ ಕೊಟ್ಟಿಲ್ಲದೆ ಇರೋದ್ರಿಂದ ಎಪ್ಪತ್ತೆಂಟು ಅನ್ನೋದನ್ನು ನಾವು ಬರೀಬೇಕಾಗ್ತದೆ. ಮೂವತ್ತೊಂಬತ್ತು ಜೋಡಿ ಇದ್ದ ಮೇಲೆ ಎಪ್ಪತ್ತೆಂಟು ಸಂಖ್ಯೆ ಆಗ್ತದೆ. ಇಲ್ಲೇನಾದ್ರು ಜೋಡಿ ಅಂತಾನೆ ಕೊಟ್ಟಿದ್ರೆ ಮತ್ತೆ ಮೂವತ್ತೊಂಬತ್ತೇ ಆಗಬೇಕಾಗಿತ್ತಲ್ಲಿ. ಸೊ ಹಾಗಾಗಿ ಉತ್ತರ ಎಪ್ಪತ್ತೆಂಟಾಗಿದೆ. ನೆಕ್ಸ್ಟ್ ಕೊಟ್ಟಿರುವ ಚಿತ್ರದಲ್ಲಿ ಚಿತ್ರ ಎ ಬಿಗಳು ಉನ್ನತ ಪ್ರಾಣಿಗಳ ಹೃದಯಗಳಾಗಿವೆ. ಇವುಗಳಲ್ಲಿ ಹೆಚ್ಚು ಶಕ್ತಿ ಉತ್ಪಾದನೆಗೆ ಸಹಾಯಕವಾದ ಹೃದಯ ಹೃದಯದ ರಚನೆ ಯಾವುದು, ಏಕೆ? ನೋಡ್ರಿ, ಇಲ್ಲಿ ಮೂರು ಕವಾಟಗಳ ಹೃದಯ ಇದೆ, ಇಲ್ಲಿ ನಾಲ್ಕು ಕವಾಟಗಳ ಹೃದಯ ಇದೆ. ಸೊ ಮೂರು ಕವಾಟಗಳ ಹೃದಯದಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಆಮ್ಲಜನಕ ರಹಿತ ಮತ್ತು ಆಮ್ಲಜನಕ ಸಹಿತ ರಕ್ತ ಎರಡೂ ಸೇರ್ಕೊಂಡ್ಬಿಡ್ತವೆ ಇಲ್ಲಿ. ಆದರೆ ಇಲ್ಲಿ ನಾಲ್ಕು ಕವಾಟದಲ್ಲಿ ಆಮ್ಲಜನಕ ರಹಿತನೇ ಬೇರೆ ಇರುತ್ತೆ, ಆಮ್ಲಜನಕ ಸಹಿತನೇ ಬೇರೆ ಇರುತ್ತೆ, ಮಿಕ್ಸ್ ಆಗೋದಿಲ್ಲ. ಹಾಗಾಗಿ ಹೆಚ್ಚಿನ ಶಕ್ತಿಯ ಉತ್ಪಾದನೆಗೆ ಆಮ್ಲಜನಕದ ಸಪ್ಲೈ ಬಹಳ ವೇಗವಾಗಿ ಆಗ್ತದೆ. ಹಾಗಾಗಿ ಈ ನಾ ಚಿತ್ರ ಬಿನಲ್ಲಿರ್ತಕ್ಕಂತಹ ಹೃದಯದಲ್ಲಿ ಹೆಚ್ಚಿನ ಒಂದು ಶಕ್ತಿಯ ಉತ್ಪಾದನೆಗೆ ಸಹಾಯವಾಗ್ತಕ್ಕಂತಹ ಒಂದು ಅಂಶವನ್ನು ನಾವು ನೋಡ್ತೇವೆ.
ಲೈಂಗಿಕ ಸಂತಾನೋತ್ಪತ್ತಿಯು ಜಿ ವರ ಮರಿಜೀವಿಗಳಲ್ಲಿ ಹೆಚ್ಚು ಭಿನ್ನತೆಯನ್ನು ಉಂಟು ಮಾಡ್ತದೆ ಏಕೆ? ಯಾಕೆ ಭಿನ್ನತೆ ಉಂಟು ಮಾಡ್ತದೆ ಅಂತಂದರೆ ಒಂದು ತಾಯಿಯಿಂದ ಮತ್ತೊಂದು ತಂದೆಯಿಂದ ಎರಡೂ ಸಹ ಬಂದಿರ್ತವೆ, ಹಾಗಾಗಿ ಹೆಚ್ಚು ಭಿನ್ನತೆಯನ್ನು ಹೊಂದಿರ್ತವೆ. ಏಕೆಂದರೆ ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಫಲೀಕರಣದ ಮೂಲಕ ಎರಡೂ ಪೋಷಕರ ಅನುವಂಶಿಕ ವಸ್ತುಗಳು ಮಿಶ್ರಣ ಆಗೋದ್ರಿಂದ ಅಲ್ಲಿ ಭಿನ್ನತೆ ಇರುತ್ತೆ. ಅಡ್ರಿನಲಿನ್ ಹಾರ್ಮೋನಿನ ಕೆಲಸ ಏನು? ಅಡ್ರಿನಲಿನ್ ಹಾರ್ಮೋನ್ನ ಎಮರ್ಜೆನ್ಸಿ ಹಾರ್ಮೋನ್ ಅಂತ ಕರಿತೀವಿ. ತುರ್ತು ಪರಿಸ್ಥಿತಿಯನ್ನು ನಿಯ ಎದುರಿಸೋದಕ್ಕೆ ಅವಶ್ಯಕತೆ ಇರತಕ್ಕಂಥ ಎಲ್ಲ ತಯಾರಿಯನ್ನು ಮಾಡ್ತದೆ. ಉಸಿರಾಟ ಹೆಚ್ಚಿಸ್ತದೆ, ರಕ್ತ ಬಡಿತ, ಹೃದಯದ ಬಡಿತ ಜಾಸ್ತಿ ಮಾಡ್ತದೆ, ರಕ್ತ ಪರಿಚಲನೆ ಜಾಸ್ತಿ ಮಾಡ್ತದೆ, ಹೆಚ್ಚಿನ ಶಕ್ತಿ ಬಿಡುಗಡೆ ಆಗಲಿಕ್ಕೋಸ್ಕರ ಸಹಾಯವನ್ನು ಮಾಡ್ತದೆ. ಪರಾಗಸ್ಪರ್ಶ ಎಂದರೇನು ಅಂದರೆ ಹೂವಿನಲ್ಲಿ ಪರಾಗರೇಣುಗಳು ಶಲಾಕಾಗ್ರವನ್ನು ತಲುಪುವಂತಹ ಕ್ರಿಯೆಯನ್ನು ಪರಾಗಸ್ಪರ್ಶ ಕ್ರಿಯೆ ಅಂತ ನಾವು ಕರಿತೇವೆ. ಎರಡು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಮಾನವ ಜೀವಿ ವಿಸರ್ಜನಾಂಗದ ರಚನೆಯನ್ನು ಕುರಿ ತೋರಿಸುವ ಚಿತ್ರವನ್ನು ಬರೆಯಿರಿ ಮತ್ತು ಮೂತ್ರಕೋಶವನ್ನು ಗುರುತಿಸಿ ಅಂತ ಇದೆ. ಸೊ ಈ ಚಿತ್ರದಲ್ಲಿ ಎಲ್ಲ ಭಾಗಗಳನ್ನು ಸಹ ಇಲ್ಲಿ ಗುರುತಿಸಿದ್ದೇವೆ. ಸೊ ಅಲ್ಲಿ ಯಾವ್ದು ಕೇಳ್ತಾರೋ ಅದನ್ನು ಎಲ್ಲದನ್ನು ಗುರುತಿಸೋದಕ್ಕೆ ನಿಮಗೆ ಬರಬೇಕು. ಕರೆಕ್ಟಾಗಿ ನೋಡ್ಕೊಳ್ರಿ ಯಾವ್ಯಾವ ಭಾಗಗಳು ಯಾವ್ಯಾವ ರೀತಿ ಇರುತ್ತೆ ಅಂತೇಳಿ ಇದನ್ನು ನೀವು ಗುರುತಿಸ್ಬೇಕಷ್ಟೇ. ಕಾಡುಗಳ ಪಾಲುದಾರರು ಯಾರು? ಫಾಸಿಲ್ ಇಂಧನಗಳ ಬಳಕೆಯಿಂದ ಪರಿಸರದ ಮೇಲೆ ಉಂಟಾಗುವ ಪರಿಣಾಮಗಳನ್ನು ತಡೆಯಲು ಅನುಸರಿಸಬಹುದಾದ ಯಾವ್ದಾದ್ರು ನಾಲ್ಕು ಪರಿಸರ ಸ್ನೇಹಿ ಕ್ರಮಗಳನ್ನು ಪಟ್ಟು ಮಾಡಿ ಎಂದರೆ, ಕಾಡುಗಳ ಪಾಲುದಾರರು ಅರಣ್ಯ ಮತ್ತು ಅದರ ಸುತ್ತ ವಾಸಿಸುವ ಜನರು, ಸರ್ಕಾರದ ಅರಣ್ಯ ಇಲಾಖೆ, ಸಣ್ಣ ಮತ್ತು ಬೃಹತ್ ಕೈಗಾರಿಕೆಗಳು ಮತ್ತು ಪರಿಸರ ಪ್ರೇಮಿಗಳು. ಇನ್ನು ಅಥವಾ ಪ್ರಶ್ನೆ, ಫಾಸಿಲ್ ಇಂಧನಗಳ ಬಳಕೆಯಿಂದ ಪರಿಸರದ ಮೇಲೆ ಉಂಟಾಗುವ ಪರಿಣಾಮಗಳನ್ನು ತಡೆಯಲು ಅನುಸರಿಸಬಹುದಾದ ಯಾವುದಾದ್ರು ನಾಲ್ಕು ಪರಿಸರ ಸ್ನೇಹಿ ಕ್ರಮಗಳೇನಪ್ಪ ಅಂತಂದರೆ, ಸಾರ್ವಜನಿಕ ವಾಹನವನ್ನು ಬಳಸ್ತಕ್ಕಂಥದ್ದು ಒಂದು, ನವೀಕರಿಸಬಹುದಾದಂತಹ ಒಂದು ಇಂಧನಗಳು ಯಾವಿದಾವೋ ಅವುಗಳ ಬಳಕೆಯನ್ನು ಹೆಚ್ಚಿಸ್ತಕ್ಕಂಥದ್ದು, ಪರಿಸರ ಮಾಲಿನ್ಯವನ್ನು ಉಂಟು ಮಾಡದಂತಹ ಇಂಧನಗಳು ಯಾವಿದಾವೋ ಅವುಗಳ ಬಳಕೆಗೆ ಪ್ರೋತ್ಸಾಹವನ್ನು ನೀಡ್ತಕ್ಕಂಥದ್ದು, ಹೆಚ್ಚಿನದಾಗಿ ಸೌರಶಕ್ತಿಯನ್ನು ಬಳಸಲಿಕ್ಕೆ ಜನಗಳಲ್ಲಿ ಅರಿವು ಮೂಡಿಸ್ತಕ್ಕಂಥದ್ದು. ಇವು ಪರಿಸರ ಸ್ನೇಹಿ ಕ್ರಮಗಳಂತ ನಾವು ಬರೀಬೋದು. ಇಲ್ಲಿ ನಾನು ಬರೀಲಿಕ್ಕಾಗಿಲ್ಲ ಅನ್ಸುತ್ತೆ, ಹಾಗಾಗಿ ಅದನ್ನು ನೀವು ಉತ್ತರವನ್ನು ಬರೀಬೋದು. ನೆಕ್ಸ್ಟ್, ಮಾನವ ನರಕೋಶದ ರಚನೆಯನ್ನು ತೋರಿಸುವ ಚಿತ್ರ ಬರೆಯಿರಿ ಮತ್ತು ಆಕ್ಸಾನನ್ನು ಗುರುತಿಸಿ ಅಂತ ಇದೆ. ಸೊ ಇದು ಮಾನವನ ನರಕೋಶದ ಚಿತ್ರ. ಆಕ್ಸಾನ್ ಇಲ್ಲಿ ಮಧ್ಯದಲ್ಲಿ ಇರ್ತಕ್ಕಂಥದ್ದೇ ಆಕ್ಸಾನು. ಎಲ್ಲ ಭಾಗಗಳು ಇರ್ತದೆ. ಅದನ್ನು ನೀವು ಎಕ್ಸಾಮಲ್ಲಿ ಎಲ್ಲದನ್ನು ಬರೀಬೇಕಂತೇನಿಲ್ಲ, ಅವ್ರು ಎಷ್ಟು ಕೇಳಿರ್ತಾರೋ ಅದನ್ನು ಅಷ್ಟೇ. ಆಕ್ಸಾನ್ ಮಾತ್ರ ಬರೀರಿ, ಉಳಿದ್ರವು ಯಾವ ಅವಶ್ಯಕತೆ ಇಲ್ಲ. ನೆಕ್ಸ್ಟ್, ಎತ್ತರದ ಬಟಾಣಿ ಟಿ ಟಿ ಸ ಗಿಡ್ಡನೆ ಬಟಾಣಿ ಟಿ ಟಿ ಸಸ್ಯಗಳೊಂದಿಗೆ ಸಂಕರಗೊಳಿಸಿದೆ. ಎಫ್ ಟು ಪೀಳಿಗೆಯಲ್ಲಿ ದೊರೆತ ಫಲಿತಾಂಶಗಳನ್ನು ಒಂದು ಚಕರ್ ಬೋರ್ಡ್ನ ಸಹಾಯದಿಂದ ವ್ಯಕ್ತಪಡಿಸಿ ಅಂತ ಇದೆ. ಈ ಫಲಿತಾಂಶದ ಆಧಾರದ ಮೇಲೆ ಪ್ರಬಲ ಹಾಗೂ ದುರ್ಬಲ ಗುಣಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸಿ ಅಂತ ಇದೆ. ಸೊ ಇಲ್ಲಿ ಸೊ ಎತ್ತರದ ಬಟಾಣಿ ಮತ್ತು ಗಿಡ್ಡನೆ ಬಟಾಣಿಗಳನ್ನು ನಾವು ಕ್ರಾಸ್ ಮಾಡಿದಾಗ ಫಲಿತಾಂಶ ಎಫ್ ಟು ಪೀಳಿಗೆನಲ್ಲಿ ಏನು ಬರುತ್ತೆ ಅನ್ನೋದನ್ನು ಸೊ ಆ್ಯಕ್ಚುಲಿ ಇಲ್ಲಿ ನೀವು ನೋಡಿದ್ದೀರ. ಇದು ಎಫ್ ಟು ಪೀಳಿಗೆಯಲ್ಲಿ ಬರ್ತಕ್ಕಂಥದ್ದು. ಎಫ್ ಒನ್ನಲ್ಲಿ ಎಲ್ಲವೂ ಸಹ ಎತ್ತರದ ಗಿಡ ಬರ್ತವೆ. ಈ ಚಕ್ಕರ್ ಬೋರ್ಡನ್ನು ಇಲ್ಲಿ ಕೊಟ್ಟಿದ್ದೀವಿ. ಈ ಚಕ್ಕರ್ ಬೋರ್ಡ್ನಲ್ಲಿ ಮೂರು ಎತ್ತರದ ಸಸ್ಯಗಳು, ಒಂದು ಕುಬ್ಜ ಸಸ್ಯ ಬರ್ತದೆ.
ಹಾಗಾಗಿ ಕ್ಯಾಪಿಟಲ್ ಟಿನ ಪ್ರತಿ ಹೊಂದಿರುವಂತಹ ಸಸ್ಯ ಎತ್ತರವಾಗಿರ್ತದೆ. ಯಾವ್ಯಾವ ಟಿ ಕ್ಯಾಪಿಟಲ್ ಟಿ ಇರ್ತಾವೋ ಅದು ಡಾಮಿನೆಂಟ್. ಹಾಗಾಗಿ ಒಂದು ಗುಣ, ಆ ಡಾಮಿನೆಂಟ್ ಗುಣ ಏನು ಮಾಡ್ತದಪ್ಪ ಅಂದರೆ ಮತ್ತೊಂದು ಗುಣವನ್ನು, ದುರ್ಬಲ ಗುಣವನ್ನು ಅದು ವ್ಯಕ್ತವಾಗಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ಆ ಪ್ರಬಲ ಗುಣ ಯಾವ್ಯಾವ್ದ್ರಲ್ಲಿ ಇರುತ್ತೋ ಅವೆಲ್ಲವೂ ಸಹ ಎತ್ತರವಾಗಿ ಪ್ರಬಲ ಗುಣದವನ್ನೇ ಹೊಂದಿರ್ತವೆ ಅಂತಕ್ಕಂಥದ್ದು ಇಲ್ಲಿ ನಾವು ನೋಡ್ಬೋದು. ಹೊಸ ಪ್ರಭೇದವೊಂದರ ಉಗಮಕ್ಕೆ ಕಾರಣವಾಗುವ ಅಂಶಗಳು ಯಾವುವು? ಜೀವಿಯೊಂದು ಗಳಿಸಿದ ಅನುಭವಗಳನ್ನು ಮುಂದಿನ ಪೀಳಿಗೆಯ ಜೀವಿಗಳಿಗೆ ವರ್ಗಾಯಿಸಲು ಸಾಧ್ಯವಿಲ್ಲ ಏಕೆ? ನೋಡ್ರಿ, ಹೊಸ ಪ್ರಭೇದವೊಂದರ ಉಗಮಕ್ಕೆ ಕಾರಣವಾಗುವ ಅಂಶಗಳು ಅಂದರೆ ವರ್ಣತಂತುಗಳ ಸಂಖ್ಯೆಯಲ್ಲಿ ಬದಲಾವಣೆ ಆಗೋದು, ಅನುವಂಶೀಯ ದಿಕ್ಚ್ಯುತಿ ಆಗ್ತಕ್ಕಂಥದ್ದು, ನಿಸರ್ಗದ ಆಯ್ಕೆ ಆಗ್ಬೋದು, ಬೈಗೋ ಭೌಗೋಳಿಕವಾಗಿ ಪ್ರತ್ಯೇಕಿಸಲ್ಪಟ್ಟ ಜೀವಿ ಸಮೂಹಗಳ ನಡುವಿನ ಸಂತಾನೋತ್ಪತ್ತಿ, ಇವಿಷ್ಟೂ ಸಹ ಹೊಸ ಪ್ರಭೇದವೊಂದರ ಉಗಮಕ್ಕೆ ಕಾರಣ ಆಗ್ತಾ ಆಗೋದಕ್ಕೆ ಸಾಧ್ಯತೆ ಇದೆ. ನೆಕ್ಸ್ಟು, ಜೀವಿಯೊಂದು ಗಳಿಸಿದ ಅನುಭವಗಳನ್ನು ಮುಂದಿನ ಪೀಳಿಗೆ ಜೀವಿಗಳಿಗೆ ವರ್ಗಾಯಿಸಲು ಸಾಧ್ಯವಿಲ್ಲ ಏಕೆ ಅಂದರೆ ಅಲೈಂಗಿಕ ಅಂಗಾಂಶಗಳಲ್ಲಾದ ಬದಲಾವಣೆಯು ಲಿಂಗಾಣುಕೋಶದ ಡಿ ಎನ್ ಎ ವರ್ಗಾವಣೆಯಿಂದ ಆಗುವುದಿಲ್ಲ. ಡಿ ಎನ್ ಎಗೆ ವರ್ಗಾವಣೆ ಆಗಲ್ಲ. ಡಿ ಎನ್ ಎನಲ್ಲಿ ಬದಲಾವಣೆ ಆದರೆ ಮಾತ್ರ ಅದು ಮುಂದಿನ ಜೀವಿಗೆ ವರ್ಗಾವಣೆ ಆಗ್ತದೆ. ಈಗ ನಾವು ಸೈಕಲ್ ಕಲ್ತಿದ್ದೀವಿ ಹೊಡೆಯೋದು ಅಂದರೆ ಅದರಲ್ಲಿ ಡಿ ಎನ್ ಎ ಬದಲಾವಣೆ ಆಗಲ್ಲ. ನಾವು ಕಾರ್ ಡ್ರೈವಿಂಗ್ ಕಲ್ತಿದ್ದೀವಿ ಅಂದರೆ ಆಗಲ್ಲ. ಸ್ವಿಮ್ಮಿಂಗ್ ಕಲ್ತಿದ್ದೀವಿ ಅಂದರೆ ಅದು ಮುಂದಿನ ಜೀವಿಗೆ ವರ್ಗಾವಣೆ ಆಗಲ್ಲ. ಯಾಕೆಂದ್ರೆ ಅಲ್ಲಿ ಡಿ ಎನ್ ಎನಲ್ಲಿ ಏನೂ ಸಹ ಬದಲಾವಣೆ ಆಗಲ್ಲ. ಆದ್ದರಿಂದ ಅದು ಜೀವಿತಾವಧಿಯಲ್ಲಿ ಕಲಿಸಿಕೊಂಡ ಗುಣ ಅನುವಂಶೀಯವಾಗಿ ಹೋಗಲ್ಲ. ಯಾವುದೇ ಪರಿಸರ ವ್ಯವಸ್ಥೆಯಲ್ಲಿ ಆಹಾರ ಜಾಲಗಳು ಏಕೆ ರೂಪುಗೊಳ್ಳುತ್ತವೆ? ನೋಡ್ರಿ, ಜೈವಿಕ ವಿಘಟನೆಯ ತ್ಯಾಜ್ಯಗಳು ಜೈವಿಕ ವಿಘಟನೆಯವಲ್ಲದ ತ್ಯಾಜ್ಯಗಳನ್ನು ಪ್ರತ್ಯೇಕವಾದ ಕಸದ ಡಬ್ಬಿಯಲ್ಲಿ ಸಂಗ್ರಹಿಸ್ತಾರೆ ಏಕೆ? ನೋಡ್ರಿ, ಆಹಾರ ಆಹಾರ ಜಾಲ ಯಾಕೆ ರೂಪುಗೊಳ್ಬೇಕಪ್ಪ ಅಂದರೆ ಉತ್ಪಾದಕ ಪ್ರಾಥಮಿಕ ಭಕ್ಷಕರ ಮೇಲೆ ಒಂದೇ ಪ್ರಕಾರದ ಜೀವಿಗಳು ಅವಲಂಬಿತ ಆಗದೆ ಹಲವು ಜೀವಿಗಳು ಅವಲಂಬಿತ ಆಗಿರಬೇಕು. ನೋಡ್ರಿ, ಈಗ ಹುಲ್ಲನ್ನು ತಿಂತಕ್ಕಂಥದ್ದು ಬರೇ ಯಾವುದೋ ಒಂದು ಜೀವಿ ತಿನ್ನಲ್ಲ. ಅಲ್ಲಿ ಇಲಿ ತಿನ್ಬೋದು, ಮೊಲ ತಿನ್ಬೋದು, ಇದು ಜಿಂಕೆ ತಿನ್ಬೋದು, ಆಡು, ಹಸು, ಎಮ್ಮೆ ಇವೆಲ್ಲವೂ ಸಹ ಹುಲ್ಲನ್ನು ತಿಂತವೆ. ಆ ಒಂದು ಸಸ್ಯಾಹಾರಿ ಪ್ರಾಣಿಗಳ ಮೇಲೆ ಬೇರೆ ಬೇರೆ ಮಾಂಸಾಹಾರಿ ಪ್ರಾಣಿಗಳು ಅವಲಂಬಿತ ಆಗಿರ್ತವೆ. ಸೊ ಇಲಿಯನ್ನು ತಿಂತಕ್ಕಂಥದ್ದು ಹಾವು ತಿಂತದೆ, ಹಾವನ್ನು ನವಿಲು ತಿಂತದೆ, ಅದೇ ಹಾವನ್ನು ಗಿಡಗ ತಿನ್ಬೋದು. ಸೊ ಈ ರೀತಿ ಅದೇ ಇಲಿಯನ್ನು ಮತ್ತೆ ಗೂಬೆ ತಿನ್ಬೋದು, ಅದೇ ಇಲಿಯನ್ನು ಬೆಕ್ಕು ತಿನ್ಬೋದು. ಹೀಗೆ ಬೇರೆ ಬೇರೆ ಜೀವಿಗಳ ಮೇಲೆ ಅವಲಂಬಿ ಬೇರೆ ಬೇರೆ ಜೀವಿಗಳು ಅವಲಂಬಿತ ಆಗಿರೋದ್ರಿಂದ ಸೊ ಆ ಒಂದು ಆಹಾರ ಜಾಲ ಅನ್ನೋದು ರೂಪುಗೊಳ್ತದೆ. ಆಹಾರ ವಿವಿಧ ಆಹಾರ ಸರಪಣಿಗಳು ಸೇರಿಕೊಂಡಾಗ ಆಹಾರ ಜಾಲ ರೂಪುಗೊಳ್ತದೆ. ಅದೇ ಕಾರಣ. ಜೈವಿಕ ವಿಘಟನೆಯ ತ್ಯಾಜ್ಯಗಳು ವಿಘಟನೆಯವಲ್ಲದವನ್ನು ಯಾಕೆ ಬೇರೆ ಬೇರೆ ಡಬ್ಬಿಗಳಲ್ಲಿ ಸಂಗ್ರಹಿಸಬೇಕು ಅಂದರೆ, ಜೈವಿಕ ವಿಘಟನೆಯ ತ್ಯಾಜ್ಯಗಳನ್ನು ಹಸಿ ತ್ಯಾಜ್ಯಗಳು ಅಂತ ಪರಿಗಣಿಸಿ ಅವನ್ನ ಹಸಿರು ಡಬ್ಬಿಯಲ್ಲಿ ಹಾಕಿಟ್ರೆ ಅವನ್ನ ವಿಘಟನೆಗೊಳಪಟ್ಟು ಅವುಗಳಿಂದ ನಿರವಯವ ವಸ್ತುಗಳನ್ನು ಬದಲಾವಣೆ ಮಾಡಿ ಅದರಿಂದ ಗೊಬ್ಬರವನ್ನು ತಯಾರಿಸಬಹುದು.
ಇನ್ನು ವಿಘಟನೆಯ ಒಳಪಡದ ತ್ಯಾಜ್ಯಗಳನ್ನು ಘನತ್ಯಾಜ್ಯಗಳು ಅಂತ ಕೆಂಪು ಡಬ್ಬಿಗಳಲ್ಲಿ ಸಂಗ್ರಹಿಸಿಟ್ಬಿಟ್ಟು ಅವುಗಳನ್ನು ಜೈವಿಕ ವಿಘಟನೆಗೆ ಒಳಪಡದ ಪರಿಸರದಲ್ಲಿ ಅವನ್ನ ಸಪ್ರೇಟ್ ಮಾಡಿ ಇಡಬೇಕು. ಅದಕ್ಕೋಸ್ಕರ ಅವುಗಳನ್ನು ಬೇರೆ ಬೇರೆ ಸಂಗ್ರಹಿಸಬೇಕು. ಕಾಯಜ ರೀತಿಯ ಸಂತಾನೋತ್ಪತ್ತಿಯು ರೈತರಿಗೆ ವರದಾನವಾಗಿದೆ, ಹೇಗೆ ಸಮರ್ಥಿಸಿ? ನೋಡ್ರಿ, ಕಾಯಜ ರೀತಿಯ ಸಂತಾನೋತ್ಪತ್ತಿ ಕೇವಲ ಒಂದೇ ಪೋಷಕ ಜೀವಿಯಿಂದ ಮರಿಜೀವಿಗಳು ಉಂಟಾಗುವುದರಿಂದ ಸಂತಾನೋತ್ಪತ್ತಿಯ ವೇಗ ತೀವ್ರವಾಗಿರ್ತದೆ, ಬಹಳ ವೇಗವಾಗಿ ಸಂತಾನೋತ್ಪತ್ತಿ ನಡೀತದೆ. ಹಾಗಾಗಿ ಕಾಯಜ ರೀತಿಯ ಸಂತಾನೋತ್ಪತ್ತಿಯ ಉಂಟಾದ ಜೀವಿಗಳಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಕಂಡುಬರುವುದಿಲ್ಲ. ಹಾಗಾಗಿ ಈ ರೀತಿ ಒಂದೇ ರೀತಿಯ ತಳಿಗಳನ್ನು ಪಡೆಯಲು ರೈತನಿಗೆ ವರದಾನವಾಗಿದೆ. ಏನಪ್ಪ ಅಂದರೆ, ಈಗ ನೋಡ್ರಿ, ಒಂದೇ ರೀತಿಯ ಇದನ್ನು ಈ ರೈತರು ಮೊದಲಿಂದಲೂ ಸಹ ಏನು ಮಾಡಿದ್ದಾರೆ, ಉತ್ತಮ ತಳಿಗಳನ್ನು ಅವರೇ ಸೆಲೆಕ್ಟ್ ಮಾಡ್ಕೊಂಡು ಆಯ್ಕೆ ಮಾಡ್ಕೊತ ಬಂದಿದ್ದಾರೆ. ಹಾಗಾಗಿ ಇದು ರೈತರಿಗೆ ವರದಾನ ಆಗ್ತದೆ. ಇನ್ನು ಅಥವಾದಲ್ಲಿ ಮಾನವ ಸಂತಾನೋತ್ಪತ್ತಿಯಲ್ಲಿ ವೃಷಣಗಳ ಸ್ಥಾನ, ಗರ್ಭಕೋಶದ ಕಾರ್ಯ ಹೇಗೆ ಪರಸ್ಪರ ಪೂರಕವಾಗಿದೆ ವಿವರಿಸಿ ಅಂತ ಇದೆ. ವೃಷಣಗಳ ಸ್ಥಾನ, ವೃಷಣಗಳು ದೇಹದಿಂದ ಹೊರಗಡೆ ಚಾಚಿಕೊಂಡಿರೋದ್ರಿಂದ ದೇಹದ ತಾಪಮಾನಕ್ಕಿಂತ ಕಡಿಮೆ ತಾಪಮಾನ ಉಂಟಾಗಿ ವೀರ್ಯಗಳ ಉತ್ಪಾದನೆ ಹೆಚ್ಚಾಗ್ತದೆ. ತಾಪಮಾನ ಜಾಸ್ತಿ ಆಯಿತು ಅಂದರೆ ವೀರ್ಯಗಳು ಬದುಕೋದೇ ಇಲ್ಲ. ಹಾಗಾಗಿ ಅಲ್ಲಿ ಅದು ಒಂದು ಅದರ ಸ್ಥಾನ ಇದೆ. ಇನ್ನು ಗರ್ಭಕೋಶದ ಕಾರ್ಯ ಏನಪ್ಪ ಅಂದರೆ, ಗರ್ಭಕೋಶವು ಫಲಿತ ಅಂಡವನ್ನು ಬರಮಾಡಿಕೊಳ್ಳಲು ಪ್ರತಿ ತಿಂಗಳು ತನ್ನ ಒಂದು ತನ್ನನ್ನು ತಾನೇ ಏನು ಮಾಡ್ಕೊತದೆ, ರೆಡಿ ಮಾಡ್ಕೊತದೆ. ಸ್ಪಂಜ್ ಅದರ ಒಳಸ್ತರಿಯನ್ನು ದಪ್ಪ ಸ್ಪಂಜಿನಂತೆ ಬೆಳೆಸ್ಕೊತದೆ. ಅಕಸ್ಮಾತ್ ಏನಾದರೂ ಆ ಒಂದು ವೇಳೆ ಅಂಡ ಫಲಿತಗೊಂಡು ಬಂದರೆ ಅದರ ಪೋಷಣೆಗೆ ಅಗತ್ಯವಾಗಿರಲಿ ಅಂತ ಅದು ಪ್ರೀ ಪ್ಲ್ಯಾನನ್ನು ಮೊದಲೇ ಮಾಡಿಕೊಂಡು ತಯಾರಿ ಮಾಡ್ಕೊಳ್ತದೆ. ಸೊ ಹೀಗೆ ಇವೆರಡೂ ಸಹ ಒಂದು ಸಂತಾನೋತ್ಪತ್ತಿಯನ್ನು ಮಾಡಲಿಕ್ಕೆ ಎರಡೂ ಸಹ ತಮ್ಮದೇ ಆಗಿರ್ತಕ್ಕಂತಹ ಒಂದು ವಿಭಿನ್ನ ರೀತಿಯ ಒಂದು ಸ್ಟ್ರಕ್ಚರ್ಗಳನ್ನು ಹೊಂದಿದ್ದಾವೆ. ಹಾಗಾಗಿ ಇವುಗಳು ಎರಡೂ ಸಹ ಬಹಳ ಪೂರಕವಾಗಿವೆ ಅಂತೇಳಿ ಹೇಳ್ಬೋದು ನಾವು. ಇನ್ನು ಮಾಧವ ಮಿದುಳು ಮಾನವ ಮಿದುಳಿನ ಮಹಾಮಸ್ತಿಷ್ಕ, ಅನುಮಸ್ತಿಷ್ಕ, ಮೆಡುಲಾಗಳು ಹೇಗೆ ತಮ್ಮ ನಿಯ ದೇಹದಲ್ಲಿ ನಿಯಂತ್ರಣ ಸಹಭಾಗಿತ್ವವನ್ನು ತರ್ತವೆ ಅಂತ ಇದೆ. ಎಲ್ಲಗಳ ಕೆಲಸವನ್ನು ನೋಡಬೇಕಷ್ಟೇ ನಾವು, ಯಾವ್ಯಾವ ಏನೇನು ಕೆಲಸ ಮಾಡ್ತವೆ ಅಂತ. ಈ ಎಲ್ಲವೂ ಕೆಲಸ ಮಾಡೋದ್ರಿಂದ ಇಡೀ ದೇಹ ನಿಯಂತ್ರಣದಲ್ಲಿ ಇರ್ತದೆ ಮತ್ತು ಸಹಭಾಗಿತ್ವದಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಒಂದೊಂದು ಒಂದೊಂದು ಕೆಲಸಗಳನ್ನು ಬೇರೆ ಬೇರೆ ಕೆಲಸಗಳನ್ನು ಮಾಡೋದ್ರಿಂದ ಇವುಗಳನ್ನು ನಾವು ನೋಡಲಿಕ್ಕೆ ಒಂದು ನಿಯ ಸಹಭಾಗಿತ್ವವನ್ನು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಸೊ ವಿದ್ಯಾರ್ಥಿಗಳೇ, ಸೊ ಇಷ್ಟು ಒಂದು ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರಗಳನ್ನು ನೀಡಲಾಗಿದೆ. ಈ ಉತ್ತರಗಳು ನಿಮಗೆ ಸರಿ ಅನಿಸಿದರೆ, ಉತ್ತರಗಳು ಲೈಕ್ ಆದರೆ ಈ ಒಂದು ವಿಡಿಯೋಕ್ಕೆ ಒಂದು ಲೈಕನ್ನು ಕೊಡಿ. ಅಕಸ್ಮಾತ್ ಏನಾದ್ರು ಉತ್ತರಗಳು ತಪ್ಪಿತ್ತಂದರೆ ಇದನ್ನು ಕಾಮೆಂಟ್ ಬಾಕ್ಸಲ್ಲಿ ತಪ್ಪುಗಳನ್ನು ಏನಾದ್ರು ಇದ್ದರೆ ಅದನ್ನು ಬರೀರಿ, ನಾವು ಅಕ್ಸೆಪ್ಟ್ ಮಾಡ್ಕೊತೇನೆ.
ಸೊ ಜೊತೆಗೆ ಮುಂದಿನ ವಿಷಯಗಳನ್ನು ಸಹ ನಿಮಗೆ ಎಲ್ಲ ವಿಷಯಗಳನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೇನೆ. ಸೊ ಇನ್ನು ಆನ್ಯುಯಲ್ ಎಕ್ಸಾಮ್ ಬಂತು, ಅದಕ್ಕೂ ಸಹ ಮಾದರಿ ಪ್ರಶ್ನೆ ಪತ್ರಿಕೆಗಳ ಕೀ ಉತ್ತರಗಳನ್ನು ನಿಮಗೆ ನೀಡ್ತಾ ಹೋಗ್ತೇನೆ. ಹಾಗಾಗಿ ಯಾರಾದರೂ ಸಬ್ಸ್ಕ್ರೈಬ್ ಆಗಿರಲ್ಲ ಅಂದರೆ ನೀವು ಸಬ್ಸ್ಕ್ರೈಬ್ ಆದರೆ ಅತಿ ಹೆಚ್ಚು ಅಂಕಗಳನ್ನು ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ನಾವು ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.